Hi friends, good morning, welcome to Prakruthi Halli vlog. Friends, ಇವತ್ತು ನಮ್ಮ ಮನೇಲಿ ಕೊಟ್ಟೆ ಕಡುಬು ಮಾಡಿದ್ವಿ. ಇದಕ್ಕೆ ಚಟ್ನಿ ಮತ್ತು ಸಾಂಬಾರು ಮಾಡಿ ತಿಂದರೆ ತುಂಬ ಸೂಪರ್ ಆಗುತ್ತೆ. ಇದು ನಮ್ಮ ಮನೇಲಿ ಯಾವತ್ತೂ ಮಾಡ್ತೇವೆ ಈ ಕಡುಬನ್ನು. ಹಾಗೆ ನೀವು ಸಹ ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ ಆಯಿತಾ. ಈ ತಿಂಡಿಯನ್ನು ತಿಂದ್ಕೊಂಡು ನಾವು ಮುಂದಿನ ಕೆಲಸವನ್ನು ಮಾಡಲಿಕ್ಕೆ ಹೋಗ್ತೇವೆ.
ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಈಗ ಮಳಿ ಸಾರು ಮಾಡ್ತಿದ್ದೇವೆ. ಇದನ್ನು ಮರುವಾಯಿ ಅಂತ ಸಹ ಕರೀತಾರೆ. ನೋಡಿ, ಇಡೀ ಮಳಿಯನ್ನು ನಾವು ಬೇಯಿಸ್ಲಿಕ್ಕೆ ಇಟ್ಟಿದ್ದೇವೆ. ಹೇಗಿದೆ ಅಂತ ನೋಡುವ. ನೋಡಿ ಎಷ್ಟು ಮಳಿ ಇದೆ ನೋಡಿ. ನಮ್ಮ ಮನೆಯಲ್ಲೇ ಹಿಡ್ಕೊಂಡು ಬಂದಿದ್ದು ಈ ಮಳಿಯನ್ನು. ನೋಡಿ ಹೇಗೆ ಬೆಂದು ಬಾಯಿ ಕಡಿತಾ ಇದೆ. ಇದನ್ನು ಪಲ್ಯ ಮಾಡಬೇಕು, ತುಂಬ ಟೇಸ್ಟ್ ಆಗುತ್ತೆ. ಇದರ ನೀರು ಸಹ ಬಿಸಾಕಬಾರ್ದು. ನೋಡಿ ಹೇಗಿದೆ.
ಇದೆಲ್ಲ ಈಗ ಬೇಯಿಸಿ ಆಯ್ತಲ್ವ, ಇದನ್ನು ತೆಗೆದಿಟ್ಕೊಂಡಿದ್ವಿ. ಈಗ ಅಮ್ಮ ನೋಡಿ ಅದನ್ನು ಉಚ್ಚುತ್ತಾ ಇದ್ದಾರೆ. ಇದನ್ನೆಲ್ಲ ಉಚ್ಚಿ ಆದ್ರ ಮೇಲೆ ಸಂಜೆ ಮೇಲೆ ಇದನ್ನು ಪಲ್ಯ ಮಾಡಬೇಕು. ತುಂಬ ಸೂಪರ್ ಆಗುತ್ತೆ ಇದ್ರ ಪಲ್ಯ ಮಾಡಿದ್ರಂತೂ. ಒಂದು ಸಲ ನೀವು ಸಹ ಮನೇಲಿ ಟ್ರೈ ಮಾಡಿ, ಈ ಥರ ಮಾಡಿ. ನೀವು ಇದನ್ನು ಕೊಚ್ಚಕ್ಕೆ ಅನ್ನೋ ಜೊತೆ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ.
ನಾವಿವತ್ತು ಹಬ್ಬಕ್ಕೆ ಬಂದಿದ್ವಿ. ಈ ಹಬ್ಬದಲ್ಲಿ ಏನಿದೆ ಅಂತ ಹೇಳಿದರೆ ಐಸ್ ಕ್ರೀಮ್ ರೋಲರ್ ಇತ್ತು. ಹಾಗಾಗಿ ಅದನ್ನು ಐಸ್ ಕ್ರೀಮ್ ರೋಲ್ ಹೇಗೆ ಮಾಡ್ತಾರಂತ ನಿಮ್ಗೆ ತೋರಿಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೇವೆ. ನೋಡಿ ಎಷ್ಟು ಚೆನ್ನಾಗಿ ಐಸ್ ಕ್ರೀಮ್ ರೋಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇದೆಲ್ಲ ಕಾಣಲಿಕ್ಕೆ ಸಿಗೋದಿಲ್ಲ, ಅಪರೂಪ. ಯಾಕೆ ಅಂತ ಹೇಳಿದ್ರೆ ಐಸ್ ಕ್ರೀಮ್ ಪಾರ್ಲರಿಗೆಲ್ಲ ಹೋದಾಗ ಅವ್ರು ರೆಡಿ ಮಾಡಿ ತಂದು ಕೊಟ್ಟಿರ್ತಾರೆ, ನಮ್ಗೆ ಗೊತ್ತಿರೋದಿಲ್ಲ ಹೇಗೆ ಮಾಡ್ತಾರೆ ಅಂತ. ಬಟ್ ಇಲ್ಲಿ ನಮಗೆ ಒಂದು ಪ್ರಾತ್ಯಕ್ಷಿತೆ ಥರ ಇಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗಾಗಿ ನೀವು ವಿಡಿಯೋ ಮಾಡಿದ್ದೇನೆ.
ಬೇರೆ ಬೇರೆ ಫ್ಲೇವರ್.
ನಮ್ಮ ಇವತ್ತಿನ ಮಿನಿ ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.